ನನ್ನ ಎಲ್ಲ ಯೂಟ್ಯೂಬ್ ಗ್ರಾಹಕರಿಗೆ ನಮಸ್ಕಾರಗಳು. ನಾವು ಕೋಳಿ ಸಾಕಾಣಿಕೆ ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಎಷ್ಟೋ ಜನ ಭಾಳ ರೀತಿ ಕಷ್ಟ ಬಿದ್ದು ಕೋಳಿ ಸಾಕಾಣಿಕೆ ಮಾಡಿ ಮಾರಕ್ಕೆ ಹೋದಾಗ ರೇಟ್ ಸಿಗಲಾರ್ದ ಒಳ್ಳೆ ಪರ್ಷನ್ನಲ್ಲಿರ್ತಾರೆ. ಕೋಳಿ ಸಾಕಾಣಿಕೆ ಮಾಡೋದೂ ಒಂದು ಪದ್ಧತಿ. ಆ ಪದ್ಧತಿ ಪ್ರಕಾರ ಮಾಡಿದರೆ ಯಾರಿಗೂ ಲಾಸ್ ಬರಲ್ಲ ಅನಿಸುತ್ತೆ. ಇದು ನನ್ನ ಅನಿಸಿಕೆ. ಕೋಳಿ ಸಾಕಾಣಿಕೆ ಹೇಗೆ ಮಾಡ್ಬೇಕಂಬುದು ಸ್ವಲ್ಪ ಸಣ್ಣದಾಗಿ ನನ್ನ ಸಣ್ಣ ಅನುಭವದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಕೊಡಿ. ಈಗ ಕೋಳಿ ಸಾಕಾಣಿಕೆ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ನಿಮಿಷ. ನನ್ನ ನನ್ನ ಅನುಭವದ ಒಂದು ಸಣ್ಣ ಮಾತು. ದಯವಿಟ್ಟು ನಮ್ಮ ಎಲ್ಲ ಯೂಟ್ಯೂಬ್ ಗ್ರಾಹಕರಿಗೆ ನನ್ನ ಸಣ್ಣದೊಂದು ಅನುಭವ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ನಮ್ಮ ಲೈಕ್ ಕೊಡಿ. ಮುಂದಿನ ವಿಡಿಯೋಗಳಲ್ಲಿ ಕೋಳಿ ಸಾಕಾಣಿಕೆ ಮಾಡುವ ಪದ್ಧತಿ ಹೇಗೆ ಹೇಗೆ ಅಂತೇಳಿ ಒಂದೊಂದಾಗಿ ವಿವರಣೆ ಕೊಡಬೇಕನ್ನೋದೇ ನನ್ನ ಅನಿಸಿಕೆ. ದಯವಿಟ್ಟು ಯಾರೂ ಲಾಸ್ ಆಗದಂತೆ ಕೋಳಿ ಸಾಕಾಣಿಕೆ ಮಾಡ್ಬೋದು ಅಂತ ತೋರಿಸ್ಕೊಡ್ಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ. ನಾನು ಈಗ ಕೋಳಿ ಸಾಕಾಣಿಕೆ ಮಾಡಲು ಸುಮಾರು ಮೂರುವರೆ ವರ್ಷ ಆಗಿರುತ್ತೆ. ನನ್ನ ಅನುಭವದಲ್ಲಿ ನಾನಾ ರೀತಿ ಏರುಪೇರುಗಳನ್ನು ಕಂಡಿದ್ದೀನಿ. ಆ ಏರುಪೇರು ಈಗ ಹೊಸ್ದಾಗಿ ಯಾರಾದರೂ ಮಾಡೋರಿದ್ದರೆ ದಯವಿಟ್ಟು ಅವ್ರಿಗೆ ಬರಬಾರ್ದು ಅಂತಲೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗಾಗಿ ಇಷ್ಟ ಆಗಿದ್ದರೆ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮಗೊಂದು ಲೈಕ್ ಕೊಡಿ. ನಿಮ್ಮ ಲೈಕ್ನಿಂದ ನಮಗೆ ಇನ್ನೂ ವಿಡಿಯೋ ಮಾಡಲು ಒಂದು ಪ್ರೇರಣೆ ಆಗ್ತಾ ಆಗುತ್ತೆ. ನೋಡಿ, ಈ ರೀತಿ ನನ್ನ ಉಳಿದ ಸ್ವಲ್ಪ ಜಾಗದಲ್ಲೇ ನಾನೇನು ಮಾಡಿದ್ದೀನಿ, ಈ ರೀತಿ ಖಾಲಿ ಜಾಗದಲ್ಲಿ ಜೋಳ ತಂದು ಜೋಳವನ್ನು ಹಾಕಿ, ಆಮೇಲೆ ಇನ್ನೊಂದು ಎಜ್ಲೂಸನ್ ಅಂತೇಳಿ ಅವು ಬಳ್ಳಿಗಳನ್ನು ಹಾಕಿ ಗಿಡಗಳನ್ನು ಹಾಗೂ ನುಗ್ಗೆಕಾಯಿ ಮರವನ್ನು ಹಾಕಿ, ನನಗೆ ಯಾವುದ್ಯಾವುದು ಅನುಕೂಲ ಆಗುತ್ತೋ ಆ ಥರ ಮರಗಳನ್ನು ತಂದು, ಆಮೇಲೆ ಬೀಜಗಳನ್ನು ತಂದು ಹಾಕಿ, ಆಮೇಲೆ ಹುಲ್ಲನ್ನು ಬೆಳೆಸಿ ಮತ್ತು ನನ್ನ ಟಗರು ಸಾಕಾಣಿಕೆಯ ಇಲ್ಲಿ ಕಾಣ್ತಾ ಇದ್ದಾವಲ್ಲ ಟಗರು, ಈ ಟಗರು ಸಾಕಾಣಿಕೆಯ ಗೊಬ್ಬರವನ್ನು ನಾನು ಈ ರೀತಿಯಾಗಿ ಒಂದು ಕಡೆ ಹಾಕಿದ್ದೀನಿ. ಯಾಕಂದರೆ ಅದರಲ್ಲೂ ಅವಕ್ಕೆ ಹುಳ ಹುಪ್ಪಡಿ ಸಿಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಒಂದು ಸೈಡ್ ಹಾಕಿ ಅದಕ್ಕೆ ಸ್ವಲ್ಪ ನೀರು ಬಿಡ್ತಾ ಇರ್ತೀನಿ. ಆಮೇಲೆ ನಾನು ಫಸ್ಟಿಗೆ ತಂದಾಗ ತಳಿಗಳು ಸರಿ ಸರಿಗಿರಲಿಲ್ಲ, ಹಾಗಾಗಿ ನನಗೆ ಆ ಥರ ಏನು ಲಾಭ ಕಂಡಿಲ್ಲ. ತಳಿ ಚೇಂಜ್ ಮಾಡ್ಬೇಕಂತಲೇ ಈಗ ಈ ಬ್ರೀಡರ್ ಇದೆಯಲ್ಲ, ಈ ಬ್ರೀಡರ್ನ ತಳಿ ಮುಂದುವರ್ಸ್ಬೇಕಂತ ಮಾಡಿದ್ದೀನಿ. ನಾನು ಈ ರೀತಿ ಇದ್ದ ಸ್ವಲ್ಪ ಜಾಗದಲ್ಲೇ ಈ ರೀತಿಯಾಗಿ ಎಲ್ಲ ನನ್ನ ನನ್ನ ಆಲೋಚನೆಗೆ ತಕ್ಕಂತೆ ನಾನು ಸ್ವಲ್ಪ ಎಲ್ಲ ಹುಲ್ಲು ಮತ್ತು ಹಲವು ಗಿಡಗಂಟೆಗಳನ್ನು ಬೆಳೆಸ್ಕೊಂಡು ಈ ರೀತಿ ಸಾಕಾಣಿಕೆ ಮಾಡ್ತಾಯಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಎಷ್ಟು ಸಬ್ಸ್ಕ್ರೈಬ್ ಆಗುತ್ತೋ ಮುಂದಿನ ವೀಡಿಯೋಗಳು ನಾವು ಅಷ್ಟು ಜಾಸ್ತಿ ಕೊಡೋಕ್ಕೂ ನಮಗೆ ಒಂದು ಪ್ರೇರಣೆ ಆಗುತ್ತೆ. ದಯವಿಟ್ಟು ನಿಮಗೆ ಇಷ್ಟ ಇಲ್ದಲ್ಲ ಅಂದರೆ ಬೇಡ, ನಿಮಗೆ ಇಷ್ಟ ಆದರೆ ಮಾತ್ರ ನೀವು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತು ನಿಮ್ಮ ಯಾರಾದರೂ ಸ್ನೇಹಿತರು ಈ ಥರ ಕೋಳಿ ಸಾಕಾಣಿಕೆ ಮಾಡ್ತಿದ್ರೆ ಅವರಿಗೆ ಶೇರ್ ಮಾಡಿ, ಹಾಗೂ ಅವರಿಂದ ಏನಾದ್ರೂ ನಮ್ಮ ಹತ್ರ ಸಿಗುವಂಥ ಮಾಹಿತಿ ಅವರಿಗೆ ಅನುಕೂಲ ಆಗ್ಬೋದು, ಇಲ್ಲ ನಮ್ಮಿಂದ ಅವರಿಗೆ ಸಹಾಯ ಆಗ್ಬೋದು, ಇಲ್ಲ ಅವರಿಂದ ನಮಗೆ ಸಹಾಯ ಆಗ್ಬೋದು. ಒಟ್ಟು ಒಬ್ರಿಗೊಬ್ಬರು ಹೊಂದಾಣಿಕೆ ಮೇಲೆ ಅರ್ಥಕೊಂಡು ಈ ಕೋಳಿ ಸಾಕಾಣಿಕೆ ಮುಂದುವರಿಸ್ಬೋದು ಅಂತ ನನ್ನ ಒಂದು ಸಣ್ಣ ಅನಿಸಿಕೆ. ಇದರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಎಂದು ಹೇಳುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ.